ಅಂಬೇಡ್ಕ‌ರ್ ಸ್ವಾಭಿಮಾನಿ ಸೇನೆ ವತಿಯಿಂದ ಇವತ್ತು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಂತಂತಂದರೆ, ಈ ಒಂದು ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಸಮಾಜ ಕಲ್ಯಾಣ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ಮತ್ತು ವಸತಿ ಶಾಲೆಗಳಲ್ಲಿ ಆಗ್ತಕ್ಕಂಥ ಅಕ್ರಮ ಮತ್ತು ದೌರ್ಜನ್ಯಗಳ ಕುರಿತಾಗಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ನಮ್ಮ ಸಮುದಾಯದ ಮೇಲೆ ಅನೇಕ ಧೋರಣೆಗಳು ಮತ್ತು ದೌರ್ಜನ್ಯಗಳು ನಡೀತಾ ಇದೆ. ಯಾವ ರೀತಿ ಅಂತಂತಂದರೆ, ಇತ್ತೀಚೆಗೆ ನಡೆದಂಥ ಒಂದು ಮಾಲೂರಿನಲ್ಲಿ ನಡೆದಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಒಂದು ದಲಿತ ಸಣ್ಣ ಮಗುನ ಒಂದು ಮಸ ಮರದ ಗು ಮಲದ ಗುಂಡಿಗೆ ಇಳಿಸ್ತಾರೆ. ಇದೆಂಥ ವಿಪರ್ಯಾಸ! ಈ ರೀತಿ ಇಳಿಸಿ ಆ ಮಗುನ ಆ ಒಂದು ಸ್ವಚ್ಛ ಮಾಡಬೇಕು ಅಂತಂದು ಮಲದ ಗುಂಡಿನ ಕ್ಲೀನ್ ಮಾಡಿಸ್ತಾರೆ. ಈ ರೀತಿ ಅನೇಕ ಪ್ರಕರಣಗಳು ಆಗಿಂದ ಹಾಗೆ ಈ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ನಡೀತಾ ಬರ್ತಾ ಇದೆ. ಆ ಒಂದು ಪ್ರಕರಣಗಳು ಮರುಕಳಿಸ್ದ ಮರುಕಳಿಸ್ಬಾರ್ದು ಅಂತಂದ್ಬಿಟ್ಟು ನಾವು ಇವತ್ತು ಧರಣಿನ ಹಮ್ಮಿಕೊಂಡಿದ್ದೀವಿ. ಇದಲ್ಲದೆ ಅಸ್ಪೃಶ್ಯತೆ ಕೂಡ ಈ ಒಂದು ಕಾಲದಲ್ಲೂ ಕೂಡ ಅಸ್ಪೃಶ್ಯತೆ ಅನ್ನೋದು ತುಂಬಾ ನಡೀತಾ ಐತೆ. ಯಾವ ರೀತಿ ಅಂತಂದರೆ, ಇತ್ತೀಚೆಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಾರುತಿ ಎಂಬ ಒಬ್ಬ ಯುವಕನ್ನ ಒಂದು ದೇವಸ್ಥಾನಕ್ಕೆ ಹೋದ ಅಂದ್ಬಿಟ್ಟು ತಿಳಿಸ್ತಾರೆ. ಅಂದರೆ ಅಲ್ಲಿನ ಊರಿನ ಜನ ಚೆನ್ನಾಗಿ ಹೊಡಿತಾರೆ ಮತ್ತು ಅವ್ರ ಹತ್ರ ಇರ್ತಕ್ಕಂಥ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಚೀಟಿ ಕಟ್ಟಬೇಕಂತ ಇಟ್ಕೊಂಡಿರತಕ್ಕಂಥ ಹಣನ ಕಿತ್ಕೊಂಡು ಊರಿಂದ ಹೊರ ಹಾಕ್ತಾರೆ. ಈ ರೀತಿ ಅಸ್ಪೃಶ್ಯತೆ ಅನ್ನೋದು ಇನ್ನೂ ಕೂಡ ಈ ಒಂದು ರಾಜ್ಯದಲ್ಲಿ ತುಂಬಾ ನಡೀತಾ ಇದೆ. ಈ ರೀತಿ ಅನೇಕ ಪ್ರಕರಣಗಳು ಈ ಒಂದು ರಾಜ್ಯದಲ್ಲಿ ದಲಿತರ ಮೇಲೆ ಅನೇಕ ದೌರ್ಜನ್ಯಗಳು, ಅಕ್ರಮಗಳು ಮತ್ತು ಅಧಿಕಾರಿಗಳು ದೌರ್ಜನ್ಯ ಈ ರೀತಿ ನಡೀತಾ ಇದೆ. ಇದಕ್ಕೆ ಕೊನೆ ಯಾವಾಗ ಕೊನೆ ಯಾವಾಗ ಅಂತಂತಂದರೆ ಈ ರಾಜ್ಯದಲ್ಲಿ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿದೆ, ದಲಿತರ ಪರವಾಗಿ ನಿಲ್ಲಬೇಕಾಗಿದೆ. ಅನೇಕ ಅಧಿಕಾರಿಗಳು, ಸಮಾಜ ಕಲ್ಯಾಣ ಅಧಿಕಾರಿಗಳು ನಿರ್ಲಕ್ಷ್ಯತನದಿಂದ ಈ ರೀತಿ ನಡೀತಾ ಇದೆ ಅಂತಂದರೆ, ಶಾಲಾ ವಸತಿಗಳಲ್ಲಿ, ಮೊರಾರ್ಜಿ ದೇಸಾಯಿ ಸ್ಕೂಲುಗಳಲ್ಲಿ ಮತ್ತೆ ಮರುಕಳಿಸ್ಬೇಕು ಮರುಕಳಿಸ್ಬಾರ್ದು ಅಂತಂತಂದರೆ ಈ ಒಂದು ಸರ್ಕಾರ ಎಚ್ಚೆತ್ತುಕೊಂಡು ಅಧಿಕಾರಿಗಳ ವಿರುದ್ಧ, ಅವರ ವಿರುದ್ಧ ಸರ್ಕಾರ ಎಚ್ಚೆತ್ತುಕೊಂಡಲ್ಲಿ ಈ ಒಂದು ಏನು ಘಟನೆಗಳು ಮರುಕಳಿಸ್ದಂಗೆ ಆಗುತ್ತೆ ಅಂತಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಭೀಮ್. ಅಂಬೇಡ್ಕ‌ರ್ ಸ್ವಾಭಿಮಾನಿ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜೈ ಮಂಜುನಾಥ್. ಜೈ ಭೀಮ್. ಇದೇನು ಅಂತಂತಂದರೆ, ಈ ಒಂದು ಏನು ದೌರ್ಜನ್ಯ ನಡೀತಾ ಐತೆ ನಮ್ಮ ಸಮುದಾಯದ ಮೇಲೆ, ಮಕ್ಕಳ ಮೇಲೆ ಇರ್ಬೋದು, ವಸತಿ ಶಾಲೆಗಳಲ್ಲಿ ಆಡ್ತಕ್ಕಂಥ ಮಕ್ಕಳ ಮೇಲೆ ಇರ್ಬೋದು, ಅಥವಾ ಸಾಮಾಜಿಕವಾಗಿ ಏನು ರಾಜ್ಯ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ನಮ್ಮ ಮೇಲೆ ಅತ್ಯಾಚಾರಗಳು, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳಿರ್ಬೋದು, ಅಥವಾ ಅನೇಕ ದೇವಸ್ಥಾನಗಳಲ್ಲಿ ನಡೀತಕ್ಕಂಥ ಒಂದು ಅಹಿತಕರ ಘಟನೆಗಳು ಮರುಕಳಿಸಬಾರ್ದಂತ ಈ ಸರ್ಕಾರಕ್ಕೆ ನಾನು ಮನವಿ ಕೊಡೋದಕ್ಕೆ ಇಷ್ಟಪಡ್ತೀನಿ.